ಸ್ನೇಹಿತರೆ ನಮಸ್ಕಾರ. ಏನಪ್ಪ ಅಂತಂದರೆ ರಕ್ಷಿತಾ ಶೆಟ್ಟಿ ಮಾಡಿದ ಪ್ಲಾನ್ ಕೊನೆಗೂ ಸಕ್ಸಸ್. ಎರಡನೇ ಬಾರಿ ಕ್ಯಾಪ್ಟನ್ ಆದ ರಘು. ನಿಜವಾಗ್ಲೂ ಇದು ಬೇಕಂತೂ ಮಾಡಿದ್ದೋ ಅಥವಾ ಏನಾದರೂ ಟಾರ್ಗೆಟು ಅಂತಂದರೆ ಮುಂದೆ ಬರುವಂಥ ಆಟದಲ್ಲಿ ಇದು ಸಕ್ಸಸ್ ಆಗಬಹುದಾ ಅಂತ ಒಂದು ಭವಿಷ್ಯ ಏನಾದರೂ ರಕ್ಷಿತಾ ಅವರು ರಘು ಸರ್ಗೆ ನಾಮಿನೇಟ್ ಮಾಡಿದ್ರಂತ ನಿಜವಾಗ್ಲೂ ಗೊತ್ತಿಲ್ಲ. ರಕ್ಷಿತಾ ಶೆಟ್ಟಿ ಪ್ಲಾನಿಂಗ್ ಎರಡನೇ ಬಾರಿ ಕ್ಯಾಪ್ಟನ್ ಆದ ರಘು, ಎರಡನೇ ಬಾರಿ ಕ್ಯಾಪ್ಟನ್ ಸ್ಥಾನ ಪಡೆದ ರಘು, ಪರೋಕ್ಷವಾಗಿ ರಕ್ಷಿತಾ the king maker ಎಂದು ವೀಕ್ಷಕರು.
ಇಂದ.
ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅವ್ರು ಬೇಕು ಅಂತ ಮಾಡಿದ್ದು, ಬೇಕು ನಾವು ಸುಮ್ಮನೆ ಮಾಡಿದ್ದೋ ನಾಮಿನೇಟು ಗೊತ್ತಿಲ್ಲ. ಆದರೆ ರಘು ಅವರಿಗೆ ಹಿಂದಿನ ಒಂದು ಗೇಮಲ್ಲಿ ಅಂದರೆ ಆಟದಲ್ಲಿ ರಘು ಸರ್ಗೆ ನಾಮಿನೇಟ್ ಮಾಡ್ತಾರೆ ರಕ್ಷಿತಾ. ಯಾಕಂತಂದರೆ ಇದು ಕೆಲವೊಂದು ಜನರಿಗೆ ಹೆಂಗಾಗುತ್ತೆ ಅಂತಂದರೆ ರಕ್ಷಿತಾ ಅವರು ರಘು ಸರ್ಗೆ ನಾಮಿನೇಟ್ ಯಾಕೆ ಮಾಡಿದರು, ಇದು ತಪ್ಪು, ನಿಜವಾಗ್ಲೂ ಇದು ಮಾಡಬಾರ್ದಿತ್ತು ಅಂತ ಆ ಕ್ಷಣಕ್ಕೆ ನಿಜವಾಗ್ಲೂ ಬೇಜಾರಾಗಿತ್ತು. ಯಾಕಂದರೆ ರಘು ಅವರು ನಾಮಿನೇಟ್ ಆಗೋದಕ್ಕೆ ಯಾವುದೇ ಕಾರಣ ಇರಲಿಲ್ಲ. ಕೆಲವೊಂದು ಏನೋ ಕಾರಣ ಹುಡುಕ್ಬಿಟ್ಟು ರಕ್ಷಿತ್ ಅವರು ನಾಮಿನೇಟ್ ಮಾಡ್ತಾರೆ. ಆ ನಾಮಿನೇಟ್ ಮಾಡಿದಂಥ ಕೆಲವು 2 ದಿನ ಬಿಟ್ಟು ರಘು ಆಗ್ತಾರೆ. ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಗೇಮ್ ಸ್ಟಾರ್ಟ್ ಆಗುತ್ತೆ. ಆ ಗೇಮಲ್ಲಿ ರಘು ಸರು ವಿನ್ ಆಗಿಬಿಟ್ಟು ಇವಾಗ ಮತ್ತೆ ಸೆಕೆಂಡ್ ಸರಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ. ಏನಪ್ಪ ಅಂತಂದರೆ ರಕ್ಷಿತಾ ಮಾಡಿದ್ದು ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ಒಳ್ಳೆ ಮನಸ್ಸಿಂದ ಮಾಡಿದ್ದಾರಲ್ವ, ಅದು ಒಳ್ಳೆಯದೇ ಆಗುತ್ತೆ ಅಂತ ಹೇಳೋದಕ್ಕೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂಥ ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು ರಕ್ಷಿತಾ ಮತ್ತು ರಘು ಸರು. ಯಾಕಂತಂದರೆ ಅವರು ಬೇಕು ಅಂತ ನಾಮಿನೇಟ್ ಮಾಡಿರಲಿಲ್ಲ, ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಅವ್ರು ನಾಮಿನೇಟ್ ಮಾಡಿದ್ದಾರೆ. ಅಭಿನಯ ಸೇವ್ ಮಾಡೋಕ್ಕೆ ಹೋಗಿ ಇವಾಗ ರಘುನ ನಾಮಿನೇಟ್ ಮಾಡಿರುವಂಥದ್ದು. ಅವರೇ ಹೇಳಿದರು ರಕ್ಷಿತಾ ಏನು ಹೇಳಿದ್ರಪ್ಪ ಅಂದರೆ, ನನ್ನ ಜನ ವೋಟ್ ಮಾಡ್ತಾರೆ, ನನ್ನ ಜನ ನಿಮಗೆ ವೋಟ್ ಮಾಡ್ತಾರೆ, ಅದು ಟೆನ್ಷನ್ ತೊಗೋಬೇಡಿ ಅಂತ ಹೇಳ್ತಾರೆ. ಬಟ್ ಆದರೆ ಹೊರ್ಗಡೆ ಜನಗಳು ಏನು ಮಾತಾಡಿದ್ರಪ್ಪ ಅಂತಂದರೆ, ನಮ್ಮ ರಕ್ಷಿತಾ ಮಾಡಿದ್ದು ತಪ್ಪು, ಮಾಡಬಾರ್ದಿತ್ತು, ಯಾರನ್ನ ವೀಕ್ ಇರುವಂಥ ಕಂಟೆಸ್ಟೆಂಟ್ನ ಸೇವ್ ಮಾಡೋಕ್ಕೋಗಿ ಸ್ಟ್ರಾಂಗ್ ಇರುವಂಥ ಒಂದು ರಘು ಸರ್ಗೆ ನಾಮಿನೇಟ್ ಮಾಡಿಬಿಟ್ರು, ತಪ್ಪು ಅಂತಂದ್ಬಿಟ್ಟು. ಆದರೆ ಉದ್ದೇಶಪೂರ್ವಕವಾಗಿ ಅವರು ಯಾವುದೇ ರೀತಿ ನಾಮಿನೇಟ್ ಮಾಡಿರಲಿಲ್ಲ. ಇಲ್ಲಿ ಸಮಯ ಸಂದರ್ಭ ತಕ್ಕಂಗೆ ಅವ್ರು ನಾಮಿನೇಟ್ ಮಾಡಿರುವಂಥದ್ದು. ಆದರೆ ಒಳ್ಳೆ ಮನಸ್ಸಿನಿಂದ ನಾಮಿನೇಟ್ ಮಾಡಿದ್ದಾರೆ. ಬಟ್ ರಕ್ಷಿತಾ ಮಾಡಿರುವ ತಪ್ಪಿಗೆ ಇವತ್ತು ರಘು ಅವ್ರಿಗೆ ಒಳ್ಳೆ ಕಾಲ ಬಂದಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಜಾಸ್ತಿ ಸೆಕೆಂಡ್ ಸರಿ ಯಾರಿಗೂ ಕ್ಯಾಪ್ಟನ್ಸಿ ಆಗಿರಲಿಲ್ಲ, ಆಯ್ಕೆ ಆಗಿರಲಿಲ್ಲ. ಆದರೆ ಇವಾಗ ಸೀಸನ್ 12ರಲ್ಲಿ ರಘು ಅವರು 2 ಸರಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾಮಿನೇಟ್ ಆಗಿರುವಂಥ ಒಂದು ರಘು ಅವರು ಮತ್ತು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರಲ್ವ, ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ರಕ್ಷಿತಾ ಬೇಕು ಅಂತ ಮಾಡಿದ್ಲೋ ಅಥವಾ ಸುಮ್ಮನೆ ಎತ್ತ ರೀತಿ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಅವರು ಮಾಡಿರುವಂಥ ತಪ್ಪಿಗೆ ತಪ್ಪು ಅಂತಲೂ ಹೇಳಲ್ಲ, ಅವ್ರ ಮುಂದೆ ಆಲೋಚನೆ ಹೇಗಿತ್ತೋ ಹೇಗಿಲ್ಲೋ ಗೊತ್ತಿಲ್ಲ. ಇದು ನಾನು ಈ ರೀತಿ ಮಾಡೋದ್ರಿಂದ ರಘು ಅವ್ರಿಗೆ ಒಂದು ಒಳ್ಳೆ ಇದು ಸಿಗುತ್ತೆ, ಕ್ಯಾಪ್ಟನ್ ಆಯ್ಕೆ ಆಗ್ತಾರಂತ ಗೊತ್ತಿತ್ತೋ ಗೊತ್ತಿಲ್ಲ ನಿಜವಾಗ್ಲೂ. ಆದ್ರೂ ಒಳ್ಳೆ ಮನಸ್ಸಿನಿಂದ ಮಾಡಿರ್ತಾರಲ್ವ, ಅದು ಒಳ್ಳೆಯದೇ ಆಗುತ್ತೆ ಅಂತ ಹೇಳೋದಕ್ಕೆ ಕಾರಣ ಇದೆ ಬಿಗ್ ಬಾಸ್ ಮನೆ ಅಂತಲೇ ಹೇಳ್ಬೋದು. ಮತ್ತು ರಕ್ಷಿತಾ ಕೂಡ ಹೇಳ್ತಾರೆ, ರಾಶಿಕಾ ಅವರು ವಿಷಕಾರಿ ಅವರು ಅಂತ ಹೇಳ್ತಾರೆ. ತುಂಬ ಬೇಜಾರಾಗುತ್ತೆ. ಯಾವುದೇ ರೀತಿ ವಿಷಯನ ತುಂಬಿಕೊಂಡಿರುವಂಥ ಈ ಒಂದು ರಕ್ಷಿತಾ ನಿಜವಾಗ್ಲೂ ಅಲ್ವೇ ಅಲ್ಲ, ಒಳ್ಳೆಯ ಹುಡುಗಿ ಅಂತಲೇ ಹೇಳ್ಬೋದು, ಮುಗ್ಧ ಮನಸ್ಸಿನ ಹುಡುಗಿ ಅಂತಲೇ ಹೇಳ್ಬೋದು. ಆದ್ರೂ ಒಳ್ಳೆ ಕೆಲಸ ಮಾಡಿದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲ ಅಂತಂದರೆ ರಕ್ಷಿತಾ ನಾಮಿನೇಟ್ ಮಾಡಿಲ್ಲ ಅಂತಂದರೆ ರಘು ಅವರು ಮತ್ತೆ ಎರಡನೇ ಸರಿ ಕ್ಯಾಪ್ಟನ್ ಹಾಕಿ ಆಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ನಿನ್ನೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಆ ಟಾಸ್ಕಲ್ಲಿ ಎದ್ದು ಬಿದ್ದು ನಗ್ತಾ ಇದ್ರೆ ಎಲ್ಲರೂ. ಯಾಕಂತಂದರೆ ರಘು ಅವರು ನಿಜವಾಗ್ಲೂ ಧ್ರುವಂತ್ಗೆ ಮತ್ತು ಸುಧೀರ್ಗೆ ನಿಜವಾಗ್ಲೂ ಹೆಂಗೆ ಆ ಗೇಮ್ ಆಡಿಸಿದ್ರು ಅಂತಂದರೆ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಬಿಟ್ಟಿದ್ದೀವಿ ನಿಜವಾಗ್ಲೂ. ತುಂಬ ಖುಷಿ ಆಯಿತು. ಲಾಸ್ಟಲ್ಲಿ ಸುಧೀರ್ ಅವರು ಕೈಯೇ ಮುಗಿದ್ಬಿಟ್ರು ರಘು ಅವ್ರಿಗೆ. ನಿಜವಾಗ್ಲೂ ಅಷ್ಟು ಬಲವಂತವಾಗಿ ಅವರು ಆರಾಮಾಗಿ ಗೇಮನ್ನು ಆಡಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಡಿದರು ರಘು ಅವರು ಮಾತ್ರ. ರಘು ಅವರು ಆಟದಲ್ಲಿ ಮಾತ್ರ ಸೂಪರು. ಆಟದಲ್ಲಾಗಿರ್ಬೋದು, ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಮತ್ತು ಮಾತಿನಲ್ಲಾಗಿರ್ಬೋದು, ಎಲ್ಲರೂ ಒಂದು ಮನಸ್ಸನ್ನು ಗೆದ್ದಿರುವಂಥ ರಘು ಅವರು ಅಂತಲೇ ಹೇಳ್ಬೋದು. Thank you.